ಓಂ ಶಾಂತಿ. ಇಂದಿನ ಅವ್ಯಕ್ತ ಮುರಳಿಯ ಆಧಾರದಿಂದ ಸ್ನೇಹದ ಶಕ್ತಿಯ ಮೂಲಕ ಆತ್ಮಗಳಿಗೆ ಸುಖ ಶಾಂತಿಯ ಅಂಜಲಿಯನ್ನು ಕೊಡುವ ಯೋಗಾಭ್ಯಾಸ ಮಾಡೋಣ. ನಾನು ಪ್ರಭುವಿನ ಪ್ರೀತಿ ಹಾಗೂ ಸ್ನೇಹ ಪ್ರಾಪ್ತ ಮಾಡಿಕೊಳ್ಳುವ ಅತಿ ಶಕ್ತಿಶಾಲಿ ಆತ್ಮನಾಗಿದ್ದೇನೆ. ಬಾಬ್ ದಾದಾರವರ ಪ್ರತಿ ನನ್ನ ಹೃದಯದಲ್ಲಿ ಸ್ನೇಹದ ಅಲೆಗಳು ಹೊಕ್ಕುತ್ತಾ ಇದೆ. ನಾನು ಸ್ನೇಹ ಸಾಗರನ ಸ್ಮೃತಿಯಲ್ಲಿ ಮಗ್ನನಾಗಿದ್ದೇನೆ. ಬಾಬ್ ದಾದಾರವರಿಗೂ ಕೂಡ ನನ್ನ ಪ್ರತಿ ಅತಿ ಸ್ನೇಹವಿದೆ. ಈ ಪ್ರಭುವಿನ ಸ್ನೇಹ ನನ್ನ ಜೀವನಕ್ಕಾಗಿ ವರದಾನವಾಗಿದೆ. ಈ ಸ್ನೇಹದ ಶಕ್ತಿ ನನ್ನ ಎಲ್ಲ ಕಠಿಣ ಪರಿಸ್ಥಿತಿಗಳನ್ನು ಕೂಡ ಸಹಜ ಮಾಡುತ್ತಾ ಇದೆ. ಪ್ರತಿ ಹೆಜ್ಜೆಯಲ್ಲಿ ನನಗೆ ಎಲ್ಲ ಒಳ್ಳೆಯದೇ ಆಗುತ್ತಾ ಇದೆ. ಬಾಬಾರವರ ಸ್ನೇಹವು ನನಗಾಗಿ ಅದ್ಭುತ ಛತ್ರ ಛಾಯೆಯಾಗಿದೆ. ಈ ಛತ್ರ ಛಾಯೆಯಲ್ಲಿ ಮಾಯೆಯ ಯಾವುದೇ ಕೂಡ ಪರಛಾಯೆ ನನ್ನ ಮೇಲೆ ಬೀಳುತ್ತಾ ಇಲ್ಲ.
ನಾನು ಆತ್ಮ ವತನದಲ್ಲಿ ಒಂದು ವಿಶಾಲ ಬಿಳಿ ಪ್ರಕಾಶದಿಂದ ಹೊಳೆಯುತ್ತಿರುವ ಕಮಲ ಪುಷ್ಪದ ಮೇಲೆ ಕುಳಿತಿದ್ದೇನೆ. ಶಿವ ಬಾಬಾರವರ ದಿವ್ಯ ಕಿರಣಗಳು ನನ್ನ ಮೇಲೆ ಬೀಳುತ್ತಾ ಇದೆ. ನಾನು ಬಾಬಾರವರ ಸ್ನೇಹದ ಕಿರಣಗಳ ಛತ್ರ ಛಾಯೆಯಲ್ಲಿದ್ದೇನೆ. ಈ ಸ್ನೇಹದ ಕಿರಣಗಳು ನಿಧಾನ ನಿಧಾನ ನನ್ನ ಸುತ್ತಲೂ ಕವಚದಂತೆ ಆಗುತ್ತಾ ಇದೆ. ನನಗೆ ಅನುಭವವಾಗುತ್ತಾ ಇದೆ. ನನ್ನ ಪ್ರತಿ ಚಿಂತೆ ಹಾಗೂ ಹೊರೆಯು ಸಮಾಪ್ತಿಯಾಗುತ್ತಿದೆ. ಮತ್ತೆ ಆ ಜಾಗದಲ್ಲಿ ಸುರಕ್ಷತೆಯ ಮತ್ತು ಶಾಂತಿಯ ಒಂದು ಅದ್ಭುತ ಭಾವನೆ ಬರುತ್ತಾ ಇದೆ. ಇದು ಒಂದು ಪರಿವರ್ತನಕಾರಿ ಶಕ್ತಿಯಾಗಿದೆ. ಈ ಶಕ್ತಿಯು ನನ್ನ ಹಳೆಯ ಎಲ್ಲ ಗಾಯಗಳನ್ನು ತುಂಬುತ್ತಾ ಇದೆ. ನಾನು ಅನುಭವ ಮಾಡುತ್ತಿದ್ದೇನೆ, ಈ ಸ್ನೇಹ ಅವಿನಾಶಿಯಾಗಿದೆ. ಸದಾ ನನ್ನ ಜೊತೆಗೆ ಇದೆ. ಹೇಗೆ ಹೇಗೆ ಈ ಸ್ನೇಹದ ಕಿರಣಗಳು ನನ್ನಲ್ಲಿ ಆಳವಾಗಿ ಪ್ರವಾಹಿತವಾಗುತ್ತಾ ಇದೆ, ಹಾಗೆಯೇ ಬಾಬಾರವರ ಜೊತೆ ನನ್ನ ಕಂಬೈನ್ಡ್ ಸ್ವರೂಪ ಭಾವನೆ ಕೂಡ ಆಳವಾಗುತ್ತಾ ಇದೆ. ಈ ಛತ್ರ ಛಾಯೆಯಲ್ಲಿ ನಾನು ಸುರಕ್ಷಿತವಾಗಿದ್ದೇನೆ, ಸಮರ್ಥನಾಗಿದ್ದೇನೆ, ಪ್ರಗತಿಶೀಲನಾಗಿದ್ದೇನೆ. ನನ್ನ ಕರ್ಮ ಬಂಧನ ಮತ್ತು ಸಂಸ್ಕಾರದ ಬಂಧನ ಸಮಾಪ್ತಿಯಾಗುತ್ತಾ ಇದೆ. ನಾನು ಮನಸ್ಸಿನಿಂದ ನಿರಾಕಾರಿಯಾಗಿದ್ದೇನೆ. ವಾಚಾದಲ್ಲಿ ನಿರಹಂಕಾರಿಯಾಗಿದ್ದೇನೆ. ಕರ್ಮಣದಲ್ಲಿ ನಿರ್ವಿಕಾರಿಯಾಗಿದ್ದೇನೆ. ಪ್ರಭುವಿನ ಸ್ನೇಹ ನನ್ನನ್ನು ಬಹಳ ಸಮರ್ಥ ಮಾಡುತ್ತಾ ಇದೆ. ನನ್ನ ಸಮರ್ಥತೆ ವಿಶ್ವ ಕಲ್ಯಾಣ ಮಾಡುತ್ತಾ ಇದೆ. ವಿಶ್ವದ ಆತ್ಮಗಳನ್ನು ಸಮರ್ಥ ಮಾಡುತ್ತಾ ಇದೆ. ಸರ್ವ ಆತ್ಮಗಳಿಗೂ ಶಕ್ತಿಗಳಿಂದ ಭರ್ಪೂರ್ ಮಾಡುತ್ತಾ ಇದೆ. ನಾನು ಸರ್ವ ಆತ್ಮಗಳಿಗೂ ಸುಖ ಶಾಂತಿಯ ಅಂಜಲಿಯನ್ನ ಕೊಡುತ್ತಿದ್ದೇನೆ. ಎಲ್ಲರನ್ನೂ ಬಾಬಾರವರ ಛತ್ರ ಛಾಯೆಯಲ್ಲಿ ತರುತ್ತಿದ್ದೇನೆ. ಓಂ ಶಾಂತಿ.